ಈ ಬಾರಿಯ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಆವೃತ್ತಿಯ ಮೆಗಾ ಹರಾಜು ಪ್ರಕ್ರಿಯೆ ಹಲವು ಕಾರಣಗಳಿಂದ ವಿಶೇಷತೆಯನ್ನ ಕಂಡಿತ್ತು. ಒಂದು, ಟೀಂ ಇಂಡಿಯಾದ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆದ ರಿಷಬ್ ಪಂತ್ ಅವರು ದಾಖಲೆಯ ಮೊತ್ತಕ್ಕೆ ಲಕ್ನೋ ತಂಡದ ಪಾಲಾಗಿದ್ದು, ಇದರ ಜೊತೆಗೆ ಹಲವಾರು ಆಟಗಾರರು ಅನ್ಸೋಲ್ಡ್ ಆಗಿದ್ದು. ಈ ಬಾರಿಯ ಐಪಿಎಲ್ ಹರಾಜಿನ ಪ್ರಕ್ರಿಯೆಯಲ್ಲಿ ಇನ್ನೊಂದು ವಿಶೇಷ ಅಂದ್ರೆ, ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಹದಿಮೂರು ವರ್ಷದ ವಯಸ್ಸಿನ ಬಾಲಕನೊಬ್ಬ ಹರಾಜಿನಲ್ಲಿ ಬಿಡ್ ಆಗಿದ್ದು, ಈಗ ಆ ಹುಡುಗನ ನಿಜವಾದ ವಯಸ್ಸಿನ ಬಗ್ಗೆ ಗೊಂದಲ ಉಂಟಾಗಿದೆ. ಈ ಬಗ್ಗೆ ಹುಡುಗನ ತಂದೆ ಸ್ಪಷ್ಟತೆಯನ್ನ ಕೂಡ ನೀಡಿದ್ದಾರೆ. ಬಿಹಾರದ ಹದಿಮೂರು ವರ್ಷ ಎರಡ್ನೂರ ನಲವತ್ಮೂರು ದಿನದ ವೈಭವ್ ಸೂರ್ಯವಂಶಿ ಎನ್ನುವ ಹುಡುಗನ ಹೆಸರು ಐಪಿಎಲ್ ಹರಾಜಿನಲ್ಲಿ ಬಂದಿದ್ದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿತ್ತು. ಬಿಹಾರದ ಸಮಸ್ತಿಪುರ ಜಿಲ್ಲೆಯ ಮೋತಿಪುರ್ ಎನ್ನುವ ಗ್ರಾಮದ ಈ ಹುಡುಗ ಈಗ ರಾಷ್ಟ್ರವ್ಯಾಪ್ತಿ ಸುದ್ದಿಯಲ್ಲಿದ್ದಾನೆ. ಈ ಹುಡುಗನನ್ನ ರಾಜಸ್ಥಾನ್ ತಂಡ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಖರೀದಿಸಿದೆ. ಹಲವು ಘಟಾನುಘಟಿ ಆಟಗಾರರನ್ನ ಫ್ರಾಂಚೈಸಿಗಳು ತೆಗೆದುಕೊಳ್ಳಲು ಹಿಂದೇಟು ಹಾಕಿರುವ ಹೊತ್ತಿನಲ್ಲಿ ಈ ಹುಡುಗನನ್ನ ಮೂಲ ಬೆಲೆಗಿಂತ ಹೆಚ್ಚಿನ ಬಿಡ್ಡಲ್ಲಿ ಖರೀದಿಸಿ ರಾಜಸ್ಥಾನ ತಂಡ ತನ್ನದಾಗಿಸಿಕೊಂಡಿದೆ. ಆದ್ರೆ ಹುಡುಗನ ಅಸಲಿ ವಯಸ್ಸು ಹದಿಮೂರು ಅಲ್ಲ, ಬದಲಿಗೆ ಹದಿನೈದು ಎನ್ನುವ ಸುದ್ದಿಯು ಹರಿದಾಡ್ತಿದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಆತನ ತಂದೆ ಸ್ಪಷ್ಟತೆಯನ್ನ ನೀಡಿದ್ದಾರೆ. ನನ್ನ ಮಗ ಎಂಟೂವರೆ ವರ್ಷ ಇದ್ದಾಗಲೇ ಬಿಸಿಸಿಐನ ಬೋನ್ ಟೆಸ್ಟ್ ನಲ್ಲಿ ಕಾಣಿಸಿಕೊಂಡಿದ್ದ. ಭಾರತದ ಪರವಾಗಿ ಅಂಡರ್ ನೈನ್ಟೀನ್ ಈಗಾಗಲೇ ಆಡಿದ್ದಾನೆ. ಇನ್ನೊಮ್ಮೆ ವಯಸ್ಸಿನ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳುತ್ತಾನೆ ಅಂತ ಸೂರ್ಯವಂಶಿಯ ತಂದೆ ಹೇಳಿದ್ದಾರೆ. ಬಿಹಾರ್ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷ ರಾಜೇಶ್ ತಿವಾರಿ ಅವರ ಆಶೀರ್ವಾದ ನನ್ನ ಮಗನ ಮೇಲಿದೆ ಅಂತ ಸೂರ್ಯವಂಶಿಯ ತಂದೆ ಹೇಳಿದ್ದಾರೆ. ಮೂವತ್ತು ಲಕ್ಷಕ್ಕೆ ಆರಂಭವಾದ ಹುಡುಗನ ಬಿಡ್ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿಗೆ ಬಂದು ತಲುಪಿತು. ರಾಜಸ್ಥಾನ ಮತ್ತು ದೆಹಲಿ ತಂಡದ ನಡುವೆ ಹರಾಜಿನ ಪೈಪೋಟಿ ನಡೆಯಿತು. ರಾಜಸ್ಥಾನ ತಂಡ ನಾಗ್ಪುರದಲ್ಲಿ ನಡೆಸಿದ್ದ ಪರೀಕ್ಷಾ ಪಂದ್ಯದಲ್ಲಿ ನಮ್ಮ ಮಗ ಭಾಗಿಯಾಗಿದ್ದ. ಬ್ಯಾಟಿಂಗ್ ಕೋಚ್ ಆಗಿದ್ದ ವಿಕ್ರಮ್ ರಾಠೋಡ್ ಅವರು ಒಂದು ಓವರ್ನಲ್ಲಿ ಹದಿನೇಳು ರನ್ ಹೊಡೆಯುವ ಟೆಸ್ಟ್ ಅನ್ನ ನೀಡಿದ್ರು. ಸೂರ್ಯವಂಶಿ ಮೂರು ಬೌಂಡರಿಗಳನ್ನ ಹೊಡೆದ. ಟ್ರಯಲ್ ಪಂದ್ಯದಲ್ಲಿ ಎಂಟು ಸಿಕ್ಸ್ ಮತ್ತು ನಾಲ್ಕು ಬೌಂಡರಿಯನ್ನ ಬಾರಿಸಿದ್ದ ಅಂತ ಹುಡುಗನ ತಂದೆ ಹೇಳಿದ್ದಾರೆ. ಹದಿಮೂರು ವರ್ಷದ ಹುಡುಗನಿಗೆ ಕೋಟಿ ರೂಪಾಯಿ ಅಂದ್ರೆ ಏನ್ ಗೊತ್ತಾಗುತ್ತೆ? ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಮಗನು ಹೆಚ್ಚು ತಲೆ ಕೆಡಿಸಿಕೊಳ್ಳದಂತೆ ನೋಡಿಕೊಳ್ಳಬೇಕಿದೆ. ಆತ ಕ್ರಿಕೆಟ್ ಬಗ್ಗೆ ಏಕಾಗ್ರತೆಯನ್ನ ಹೊಂದಬೇಕು ಎನ್ನುವುದು ನಮ್ಮ ಉದ್ದೇಶ ಅಂತ ಸೂರ್ಯವಂಶಿಯ ತಂದೆ ಸಂಜಯ್ ಸೂರ್ಯವಂಶಿ ಹೇಳಿದ್ದಾರೆ.